ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇಷ್ಟು ದಿನಗಳ ಕಾಲ ಏನ್ರಿ ಮೀಡಿಯಾ ಅಂತ ಆಡಿಕೊಂಡಂಥವರು, ಮಾಧ್ಯಮಗಳಲ್ಲಿ ಬರೋದೆಲ್ಲವೂ ಕೂಡ ಸುಳ್ಳು ಅಂತ ಮೂದಲಿಸಿದಂಥವರು, ನಮ್ಮ ಬಾಸ್ ದರ್ಶನ್ ಮಾಡಿದ್ದೇ ಸರಿ, ಅವ್ರದ್ದು ಯಾವುದೇ ತಪ್ಪು ಇಲ್ಲ ಅಂತ ವಾದ ಮಾಡಿದಂಥವರು ಎಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂಥ ಸಂಗತಿ. ಇಷ್ಟು ದಿನಗಳ ಕಾಲ ನಟ ದರ್ಶನ್ರನ್ನ ಸಮರ್ಥನೆ ಮಾಡಿಕೊಂಡಿದ್ದಾಯ್ತು, ಅವ್ರು ಮಾಡಿದ್ದೇ ಸರಿ ಅಂತ ವಾದ ಮಾಡಿದ್ದಾಯ್ತು, ಮಾಧ್ಯಮಗಳನ್ನ ಬಾಯಿಗೆ ಬಂದ ಹಾಗೆ ಮೂದಲಿಸಿದ್ದಾಯ್ತು, ಮಾಧ್ಯಮಗಳಲ್ಲಿ ಬರ್ತಿರೋದೆಲ್ಲವೂ ಕೂಡ ಸುಳ್ಳು, ನೀವು ಹೋಗಿ ಇಣುಕಿದ್ರ, ನೀವು ನೋಡಿದ್ರ, ನೀವು ಅದ್ ಮಾಡಿದ್ರ, ಇದ್ ಮಾಡಿದ್ರ ಅಂತ ಪ್ರಶ್ನೆ ಮಾಡಿದ್ದೆಲ್ಲವೂ ಕೂಡ ಆಯ್ತು. ಇನ್ ಮುಂದೆ ಆ ರೀತಿಯಾಗಿ ಮಾಧ್ಯಮದವನ್ನ ಮೂದಲಿಸೋಕೆ ಅಥವಾ ಅದಿಲ್ಲ ಇದಿಲ್ಲ ಅದ್ ಸುಳ್ಳು ಇದು ಸುಳ್ಳು ಅಂತ ವಾದ ಮಾಡೋದಕ್ಕೆ ಯಾವುದೇ ಅವಕಾಶವೂ ಕೂಡ ಇಲ್ಲ. ಯಾಕಂದ್ರೆ ಇದೀಗ ಪೊಲೀಸರು ಅಧಿಕೃತವಾಗಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಇಷ್ಟು ದಿನಗಳ ಕಾಲ ಮಾಧ್ಯಮದಲ್ಲಿ ಯಾವ ರೀತಿಯಾದಂಥ ಸುದ್ದಿ ಬಿತ್ತರವಾಗ್ತಿತ್ತೋ, ಮಾಧ್ಯಮಗಳಲ್ಲಿ ಯಾವೆಲ್ಲ ವಿಚಾರಗಳು ಪ್ರಸ್ತಾಪ ಆಗ್ತಿತ್ತೋ, ದರ್ಶನ್ರ ಯಾವ್ಯಾವ ತಪ್ಪುಗಳನ್ನ ಎತ್ತಿ ಹಿಡಿಯಲಾಗ್ತಿತ್ತೋ ಅಥವಾ ಎತ್ತಿ ತೋರಿಸಲಾಗ್ತಾ ಇತ್ತೋ, ಆ ಎಲ್ಲ ವಿಚಾರವೂ ಕೂಡ ಇದೀಗ ಪೊಲೀಸರು ಸಲ್ಲಿಸಿರುವಂತಹ ಆ ಅಫಿಷಿಯಲ್ ಡಾಕ್ಯುಮೆಂಟ್ ಅಂದ್ರೆ ಆ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆ. ನೀಟಾಗಿ ಒಂದೊಂದನ್ನು ಕೂಡ ಉಲ್ಲೇಖ ಮಾಡ್ಕೊಂಡು ಹೋಗಿದ್ದಾರೆ. ಆದ್ರೆ ಬಹಳ ಬೇಸರದ ಸಂಗತಿ ಅಂದ್ರೆ ಈಗಲೂ ಕೂಡ ಒಂದಷ್ಟು ಮೆಸೇಜಸ್ಗಳನ್ನ, ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳನ್ನ ನೋಡ್ತಾ ಇದ್ದೆ. ಈ ಕ್ಷಣಕ್ಕೂ ಕೂಡ ನಟ ದರ್ಶನ್ರನ್ನ ಸಮರ್ಥನೆ ಮಾಡಿಕೊಳ್ತಿದ್ದಾರೆ. ಆ ಚಾರ್ಜ್ ಶೀಟೇ ಫೇಕ್ ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ, ಅದು ಸುಳ್ಳು ಇದು ಸುಳ್ಳು ಅಂತ ವಾದಿಸ್ತಾ ಇದ್ದಾರೆ. ಯಾಕೆ ಜನ ಹೀಗೆ, ಯಾಕೆ ಈ ರೀತಿಯಾದಂತ ಯೋಚನೆ ಮಾಡ್ತಾರೆ ಒಂದು ಕೂಡ ಅರ್ಥ ಆಗ್ತಿಲ್ಲ. ಈಗ ಅಸಲಿ ವಿಚಾರಕ್ಕೆ ಬರೋಣ. ಒಂದು ವೇಳೆ ನಾನಿಲ್ಲಿ ಸಾಕಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಹೋಗ್ಬೇಕು. ಈ ಚಾರ್ಜ್ ಶೀಟ್ ಸಲ್ಲಿಕೆಗೆ ಸಂಬಂಧಪಟ್ಟ ಹಾಗೆ, ಅದರಲ್ಲಿರುವಂತಹ ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಗತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾಕಂದ್ರೆ ನಾವೆಲ್ಲರೂ ಕೂಡ ಅರಿತುಕೊಳ್ಳಲೇಬೇಕಾಗಿರುವಂತಹ ವಿಚಾರ ಇದು. ಬರೋಬ್ಬರಿ 3991 ಪುಟಗಳ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಲಾಗಿದೆ. ಅದರಲ್ಲಿ ಬರೋಬ್ಬರಿ 231 ಸಾಕ್ಷಿ ಇದೆ. ಅದರಲ್ಲಿ 27 ಸಾಕ್ಷಿ 164 ಅಡಿಯಲ್ಲಿ ಹೇಳಿಕೆ ದಾಖಲಿಸಿಕೊಳ್ಳಲಾಗಿದೆ. ಅಂದ್ರೆ ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನು ದಾಖಲಿಸಿಕೊಂಡಿರೋದು, ಅದನ್ನ ಅವರು ಮತ್ತೆ ಬದಲಿಸೋಕೆ ಸಾಧ್ಯ ಆಗೋದಿಲ್ಲ. ನಾವಿಲ್ಲಿ ಗಮನಿಸಬೇಕಾಗಿರುವಂತಹ ಸಂಗತಿ. ಹಾಗೆ ಮೂವರು ಪ್ರತ್ಯಕ್ಷದರ್ಶಿಗಳಿದ್ದಾರೆ, ಐ ವಿಟ್ನೆಸ್ ಕೂಡ ಇದ್ದಾರೆ, ಪ್ರತ್ಯಕ್ಷದರ್ಶಿ ಸಾಕ್ಷಿ ಇದ್ದಾರೆ. ಅದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಗಮನಿಸಬೇಕಾಗತ್ತೆ. ಅಂದ್ರೆ ಈ ಪ್ರಕರಣ ಇನ್ನಷ್ಟು ಗಂಭೀರ ಸ್ವರೂಪವನ್ನು ಪಡೆಯುತ್ತೆ, ನಟ ದರ್ಶನ್ ಅಂಡ್ ಗ್ಯಾಂಗ್ಗೆ ಇನ್ನಷ್ಟು ಸಂಕಷ್ಟ ಜಾಸ್ತಿ ಆಗುತ್ತೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಜೊತೆಗೆ ಸಾಕಷ್ಟು ಟೆಕ್ನಿಕಲ್ ಎವಿಡೆನ್ಸ್ಗಳೆಲ್ಲವೂ ಕೂಡ CCTV footage ಇಂದ ಹಿಡಿದು, FSL report ಇಂದ ಹಿಡಿದು, DNA report ಇಂದ ಹಿಡಿದು, ಮರಣೋತ್ತರ ಪರೀಕ್ಷೆ ವರದಿಯಿಂದ ಹಿಡಿದು ಅದೆಲ್ಲವನ್ನು ಕೂಡ ಪೊಲೀಸರು ಗುಡ್ಡೆ ಹಾಕಿದ್ದಾರೆ. ಪ್ರತಿಯೊಂದು ಸಾಕ್ಷಿಯನ್ನು ಕೂಡ ನೀಟಾಗಿ ಕಲೆ ಹಾಕುವಂತ ಕೆಲಸವನ್ನ ಪೊಲೀಸರು ಮಾಡಿದ್ದಾರೆ. ಈ ಹಿಂದೆ IPC ಇದ್ದಾಗ ಏನಾಗ್ತಾ ಇತ್ತು ಅಂದ್ರೆ ಈ ಟೆಕ್ನಿಕಲ್ ಎವಿಡೆನ್ಸ್ಗಳೆಲ್ಲವೂ ಕೂಡ ಸೆಕೆಂಡರಿ ಆಗ್ತಾ ಇತ್ತು ಈ ಸಾಕ್ಷಿ ಪಟ್ಟಿಯಲ್ಲಿ. ಆದ್ರೆ ಇದೀಗ BNSS ಇದೆ ನೋಡಿ, ಹೊಸ ಕಾನೂನು ಜೂನ್ 1ನೇ ತಾರೀಕಿನಿಂದ ಜಾರಿಗೆ ಬಂದಿದೆಯಲ್ಲ, ಅದು ಪೊಲೀಸರು ವರದಾನ ಆಗ್ತಾ ಇದೆ. ಕಾರಣ ಈ ಟೆಕ್ನಿಕಲ್ ಎವಿಡೆನ್ಸ್ ಎಲ್ಲವೂ ಕೂಡ ಇದೀಗ ಪ್ರಾಥಮಿಕ ಸ್ಥಾನವನ್ನು ಪಡೆದುಕೊಳ್ತವೆ ಅಥವಾ ಪ್ರಮುಖ ಸ್ಥಾನವನ್ನ ಸಾಕ್ಷಿಯಾಗಿ ಪಡೆದುಕೊಳ್ತವೆ. ಇದು ಪೊಲೀಸರಿಗೆ ವರದಾನ ಆಗುತ್ತೆ. ನಾನು ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಹೋಗ್ತೇನೆ. ಇದೀಗ ಚಾರ್ಜ್ ಶೀಟ್ ಸಲ್ಲಿಕೆ ಆಯಿತು, ಶಿಕ್ಷೆ ಯಾವಾಗ ಪ್ರಕಟ ಆಗುತ್ತೆ, ಮುಂದಿನ ಪ್ರಕ್ರಿಯೆಗಳು ಏನು, ಅದೆಲ್ಲವನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಕೊಡಬೇಕು. ಬೆಳಗ್ಗೆಯಿಂದ ಒಂದು ಮೆಸೇಜ್ ಎಲ್ಲ ಕಡೆಗಳಲ್ಲೂ ಕೂಡ ಓಡಾಡ್ತಾ ಇದೆ, ನಿಮ್ಮಲ್ಲಿ ಒಂದಷ್ಟು ಜನ ಗಮನಿಸಿರಬಹುದು. ಅದು ರೇಣುಕಾ ಸ್ವಾಮಿ ಮಾಡಿದ್ದಂಥ ಮೆಸೇಜ್ ಅಥವಾ ಮಾಡಿದ್ದಂಥ ಕಮೆಂಟ್ಸ್ ಅಂತ ಹೇಳಲಾಗ್ತಿದೆ, pavitra gowdaಗೆ ಮಾಡಿರುವಂತಹ ಕಮೆಂಟ್ಸ್ ಅಂತ ಹೇಳಿ. ಆದರೆ ಅದು ನಕಲಿ, ಅದು ಅಸಲಿ ಕಾಮೆಂಟ್ಸ್ ಅಲ್ಲ. ಯಾರೋ ಅದೇ ಹೆಸರಲ್ಲಿ ಫೇಕ್ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಿ ಇಂಥದ್ದೊಂದನ್ನ ಕ್ರಿಯೇಟ್ ಮಾಡಿ ಎಲ್ಲ ಕಡೆಗಳಲ್ಲೂ ಕೂಡ ಹರಿದು ಬಿಡ್ತಿದ್ದಾರೆ ಅಂತ ಪೊಲೀಸರ ಕಡೆಯಿಂದಲೇ ಮಾಹಿತಿ ಸಿಗ್ತಾ ಇದೆ. ಇದರಲ್ಲಿ ಏನಿದೆ, ಇನ್ಬಾಕ್ಸ್ ಅಲ್ಲಿ ಮೆಸೇಜ್ ಮಾಡು ಪ್ಲೀಸ್ ಕಣೆ, ಅವಳು ನಿನ್ನ ಮಗಳ ಅಂತ ಒಂದು ಪ್ರಶ್ನೆಯನ್ನ ಮಾಡಲಾಗಿದೆ. ಅದಾದ ಬಳಿಕ ವಾವ್ ಸೂಪರ್ ಬ್ಯೂಟಿ ಅಂತ ಮುಂದೇನೋ ಇದೆ, ಅದನ್ನು ನಾನು ಬಾಯ್ಬಿಟ್ಟು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತೊಂದು ಕಾಮೆಂಟ್ಸ್ ಇದೆ, ಫ್ಯಾನ್ ಆಗ್ಬಿಟ್ಟೆ ಕಣೆ ನಾನು ನಿನ್ನ ಬ್ಯೂಟಿಗೆ ಅಂತೇಳಿ ಮತ್ತೊಂದೇನೋ ಒಂದಷ್ಟು ವಿಚಾರವನ್ನು ಹೇಳಿದ್ದಾರೆ. ಅದನ್ನು ಕೂಡ ನಾವಿಲ್ಲಿ ಇದು ಮಾಡೋಕ್ಕಾಗಲ್ಲ. ಜೊತೆಗೆ ಅಲ್ಲೊಂದು ಫೋಟೋವನ್ನ ಕೂಡ ಮೆನ್ಷನ್ ಮಾಡಿದ ಹಾಗೆ ಕಾಣಿಸ್ತದೆ. ಸದ್ಯ ಇದೆಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಆದ್ರೆ ಇದು ನಕಲಿ, ಫೇಕ್, ಇದನ್ನ ಯಾರು ಕೂಡ ನಂಬೋದಿಕ್ಕೆ ಹೋಗಬೇಡಿ. ಹಾಗಂದ್ರೆ ಮಾತ್ರಕ್ಕೆ ರೇಣುಕಾಸ್ವಾಮಿ ಮೆಸೇಜ್ ಮಾಡೇ ಇಲ್ವಾ, ಕಮೆಂಟ್ಸ್ ಮಾಡೇ ಇಲ್ವಾ, ಅಥವಾ ಫೋಟೋಸ್ ಅನ್ನ ಕಳಿಸೇ ಇಲ್ಲ ಅಂತ ಗಮನಿಸ್ತಾ ಹೋಗೋದಾದ್ರೆ ರೇಣುಕಾಸ್ವಾಮಿ ಮೆಸೇಜ್ಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಚಾರ್ಜ್ ಶೀಟ್ ನಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಆಗಿದೆ. ಅದರಿಂದಲೇ ನಾ ಇವತ್ತಿನ ಈ ಸುದ್ದಿಯನ್ನ ಆರಂಭಿಸ್ತೀನಿ. ಯಾಕಂದ್ರೆ ರೇಣುಕಾಸ್ವಾಮಿಯ ನಿಜ ಮುಖವನ್ನು ಕೂಡ ನಾವು ತಿಳ್ಕೊಬೇಕಾಗತ್ತೆ. ರೇಣುಕಾಸ್ವಾಮಿಯನ್ನು ನಾವು ಯಾವುದೇ ಕಾರಣಕ್ಕೂ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯವೇ ಆಗೋದಿಲ್ಲ. ರೇಣುಕಾಸ್ವಾಮಿ ಮಾಡಿದ್ದೆಲ್ಲವೂ ಕೂಡ ಸರಿ ಅಂತ ತಲೆ ಮೇಲೆ ಹೊತ್ತು ಕೂರಿಸ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ರೇಣುಕಾಸ್ವಾಮಿ ಏನಾದ್ರೂ ಬದುಕಿದ್ರೆ, ನಮ್ಮ ನಿಮ್ಮ ನಡುವೆ ಇದ್ದಿದ್ರೆ ರೇಣುಕಾಸ್ವಾಮಿ ಇವತ್ತು ಜೈಲಿನಲ್ಲಿ ಇರಬೇಕಿತ್ತು, ಶಿಕ್ಷೆಯನ್ನು ಅನುಭವಿಸಬೇಕಿತ್ತು. ಆತನ ಒಳಗೊಂದು ವಿಕೃತವಾದಂತಹ ಮನಸ್ಥಿತಿ ಇತ್ತು, ಆತನ ಒಳಗೊಂದು ವಿಕೃತಿಯೂ ಕೂಡ ಇತ್ತು. ರೇಣುಕಾಸ್ವಾಮಿ ಅಂತಹ ವಿಕೃತ ಮನಸ್ಥಿತಿ ಉಳ್ಳಂತವ್ರು ನಮ್ಮ ಸಮಾಜದಲ್ಲಿ ಸಾಕಷ್ಟು ಮಂದಿ ಇದ್ದಾರೆ, ಸಾಕಷ್ಟು ಮಂದಿ ಇದ್ದಾರೆ. ನೀವು ಹೆಣ್ಣು ಮಕ್ಕಳ ಮೆಸೆಂಜರ್ಗೆ ಹೋಗಿ ನೋಡಿದ್ರೆ, ಹೆಣ್ಣು ಮಕ್ಕಳ ಇನ್ಸ್ಟಾಗ್ರಾಮ್ ಆ ಮೆಸೇಜ್ ಇದಿರುತ್ತಲ್ಲ ಅಲ್ಲಿಗೆ ಹೋಗಿ ನೋಡಿದ್ರೆ ಇಂತಹ ವಿಕೃತ ಮನಸ್ಥಿತಿಯವರು ಎಷ್ಟು ಜನ ಇದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹೆಣ್ಮಕ್ಳು ಒಂದು ಫೋಟೋ ಹಾಕಿದ್ರೆ ಕೆಟ್ಟ ಕಮೆಂಟ್ಸ್ ಮಾಡೋದು, ಹೆಣ್ಮಕ್ಳು ಒಂದು ಫೋಟೋ ಹಾಕಿದ್ರೆ ಹೋಗಿ ಕೆಟ್ಟದಾಗಿ ಅವರಿಗೆ ಮೆಸೇಜ್ ಹಾಕೋದು, ನೀನು ಬರ್ತೀಯಾ, ಹಾಗೆ ಮಾಡ್ತೀಯಾ, ಹೀಗೆ ಮಾಡ್ತೀಯಾ, ನೀನು ಹಾಗೆ ಹೀಗೆ ಅಂತ ಕೆಟ್ಟ ಕೆಟ್ಟದಾಗಿ ಅವರಿಗೆ ಇದು ಮಾಡ್ತಾ ಹೋಗ್ತಾರೆ. ಹೀರೋಯಿನ್ಸೇ ಆಗಬೇಕು ಅಂತ ಇಲ್ಲ, ಹೀರೋಯಿನ್ಸೇ ಆಗಬೇಕು ಅಂತ ಇಲ್ಲ, ನಾರ್ಮಲ್ ಹೆಣ್ಣು ಮಕ್ಕಳು ಕೂಡ ಪ್ರತಿದಿನ ಇಂಥದನ್ನ ಅನುಭವಿಸ್ತಾ ಇರ್ತಾರೆ. ಅದಕ್ಕೆ ಬ್ರೇಕ್ ಹಾಕೋದಿಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಅದರಿಂದ ತಪ್ಪಿಸ್ಕೊಳ್ಬೇಕು ಅಂದ್ರೆ ಇರೋದು ಒಂದೇ ಒಂದು ಆಪ್ಷನ್, ಸೋಷಿಯಲ್ ಮೀಡಿಯಾದಿಂದ ದೂರ ಹೋಗಬೇಕಷ್ಟೇ. ಅದ್ರ ಆಚೆಗೆ ಬೇರೆ ಯಾವುದೇ ಆಪ್ಷನ್ ಕೂಡ ಇಲ್ಲ. ಒಟ್ಟಾರೆಯಾಗಿ ಎಲ್ಲ ಕೃತ್ಯ ನಡೆಯೋದಿಕ್ಕೆ ಅಥವಾ ಇವತ್ತು ರಾಜ್ಯಾದ್ಯಂತ ನಾವು ಚರ್ಚೆ ಮಾಡ್ತಿದ್ದೀರಾ, ಇದೆಲ್ಲವೂ ಕೂಡ ನಡೆಯೋದಕ್ಕೆ ಮೂಲವಾದಂತ ಕಾರಣ ಈ ರೇಣುಕಾಸ್ವಾಮಿ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಇನ್ಸ್ಟಾಗ್ರಾಮ್ ಸಂಸ್ಥೆಗೆ ಪೊಲೀಸರು ಒಂದು ಲೆಟರ್ ಅನ್ನ ಬರೆದು ಅಲ್ಲಿಂದ ಅದರ ಡೀಟೇಲ್ಸ್ ಅನ್ನ ತರಿಸ್ಕೊಂಡಿದ್ದಾರೆ. ಅಲ್ಲಿ ಇನ್ಸ್ಟಾಗ್ರಾಮ್ ಸಂಸ್ಥೆಯವರು ನೀಟ್ ಆದಂತ ಡೀಟೇಲ್ಸ್ ಅನ್ನ ಕೊಟ್ಟಿದ್ದಾರೆ, ರೇಣುಕಾಸ್ವಾಮಿ ಏನೇನ್ ಮಾಡಿದ್ದ ಅಂತ. ರೇಣುಕಾಸ್ವಾಮಿ ಕೆಟ್ಟದಾಗಿ ಫೋಟೋ ಕಳಿಸಿದ್ದ, ಅಶ್ಲೀಲ ಫೋಟೋಸ್ಗಳನ್ನ ಕಳಿಸಿದ್ದ, ಅಶ್ಲೀಲ ಮೆಸೇಜ್ಗಳನ್ನು ಕೂಡ ಕಳಿಸಿದ್ದ. ಅದು ಕನ್ಫರ್ಮ್. ರೇಣುಕಾಸ್ವಾಮಿ ಒಬ್ಬ ಕಾಮುಕ, ರೇಣುಕಾಸ್ವಾಮಿ ಒಬ್ಬ ವಿಕೃತ ಮನಸ್ಸುಳ್ಳಂತಹ ವ್ಯಕ್ತಿ, ಅದರಲ್ಲಿ ಡೌಟೇ ಇಲ್ಲ. ಹಾಗಂದ ಮಾತ್ರಕ್ಕೆ ದರ್ಶನ್ ಹೋಗಿ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಬಹುದಿತ್ತ? ಸಾಧ್ಯ ಇಲ್ಲ. ಇನ್ನೊಬ್ಬ ಮನುಷ್ಯನನ್ನ ಕೊಲೆ ಮಾಡುವಂತ ಹಕ್ಕು ಯಾರಿಗೂ ಕೂಡ ಇಲ್ಲ. ನಮ್ಮಲ್ಲೊಂದು ಕಾನೂನು ಅಂತ ಇದೆ, ನಮ್ಮಲ್ಲೊಂದು ಸಂವಿಧಾನ ಅಂತ ಇದೆ, ಅದರ ಅಡಿಯಲ್ಲೇ ಎಲ್ಲವೂ ಕೂಡ ನಡಿಬೇಕಾಗತ್ತೆ. ಹೀಗೆ ಕೆಟ್ಟದಾಗಿ ಮೆಸೇಜ್ ಹಾಕಿದ್ರು, ಕೆಟ್ಟದಾಗಿ ಕಾಮೆಂಟ್ಸ್ ಮಾಡಿದ್ರು ಅಂತ ಕೊಲೆ ಮಾಡೋದಕ್ಕೆ ಹೋಗಿಬಿಟ್ರೆ ನಮ್ಮ ರಾಜ್ಯದಲ್ಲಿ ಅರ್ಧಕ್ಕರ್ಧ ಜನ ಖಾಲಿಯಾಗ ಬಿಡಬೇಕು. ಯಾಕಂದ್ರೆ ನಮ್ಮಲ್ಲಿ ಅರ್ಧಕ್ಕರ್ಧ ಅಂತ ವಿಕೃತ ಮನಸ್ಥಿತಿ ಉಳ್ಳಂತವರು ಇದ್ದಾರೆ. ಅದನ್ನ ನಾವೆಲ್ಲರೂ ಕೂಡ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇದೀಗ ಚಾರ್ಜ್ ಶೀಟ್ ನಲ್ಲೂ ಕೂಡ ಅದನ್ನು ಉಲ್ಲೇಖ ಮಾಡಿದ್ದಾರೆ. ರೇಣುಕಾಸ್ವಾಮಿ ಹೌದು ಕೆಟ್ಟದಾಗಿ ಮೆಸೇಜ್ ಮಾಡಿದ್ದ, ಕೆಟ್ಟದಾಗಿ ಫೋಟೋವನ್ನ ಕಳಿಸಿದ್ದ ಅಂತ. ಯಾಕಂದ್ರೆ ಒಂದಷ್ಟು ಜನ ರೇಣುಕಾಸ್ವಾಮಿಯನ್ನು ಕೂಡ ಸಮರ್ಥನೆ ಮಾಡ್ಕೊಳ್ತಿದ್ರು. ಆ ಕಾರಣಕ್ಕಾಗಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದೆ.
ಇನ್ನು ಚಾರ್ಜ್ ಶೀಟ್ ನಲ್ಲಿ ಇರುವಂತಹ ವಿಚಾರಗಳು ಯಾವ್ದ್ಯಾವ್ದು, ಪ್ರಮುಖ ಸಂಗತಿ ಯಾವ್ದು ಅಂತ ಗಮನಿಸ್ತಾ ಹೋಗೋದಾದ್ರೆ, ಅಲ್ಲಿ ಪ್ರಮುಖವಾಗಿ pavitra gowda ಹಾಗೆ ದರ್ಶನ್ ಪಾತ್ರ ಇದರಲ್ಲಿ ದೃಢಪಟ್ಟಿದೆ. ಅವರಿಬ್ಬರು ಕೂಡ ಈ ಪ್ರಕರಣದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ ಅನ್ನೋದು ಕನ್ಫರ್ಮ್ ಆಗಿದೆ. ಜೊತೆಗೆ 17 ಆರೋಪಿಗಳ ಪಾತ್ರ ಏನು ಅನ್ನೋದನ್ನ ನೀಟಾಗಿ ಉಲ್ಲೇಖ ಮಾಡಲಾಗಿದೆ. ಒಂದಷ್ಟು ಆಡಿಯೋ, ಒಂದಷ್ಟು ಫೋಟೋ, ಒಂದಷ್ಟು ವಿಡಿಯೋ ಅದನ್ನು ಕೂಡ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಲಾಗಿದೆ. CCTV footages ಅನ್ನು ಕೂಡ ನೀಟಾಗಿ ಉಲ್ಲೇಖ ಮಾಡಲಾಗಿದೆ. ಅದು ಕೂಡ ಈ ಪ್ರಕರಣದಲ್ಲಿ ಪ್ರಮುಖವಾದಂತ ಸಾಕ್ಷಿ ಆಗ್ತಿದೆ ಅಂತ. CCTV footage ಯಾವುದು ಅಂದ್ರೆ ದರ್ಶನ್ ಮತ್ತೆ pavitra gowda ಅಲ್ಲಿದ್ದಿದ್ದು ಬಂದಿದ್ದು ಅದೆಲ್ಲವೂ ಕೂಡ ಇದೆ. ಜೊತೆಗೆ ವಿನಯ್ ಎನ್ನುವಂತ ಆರೋಪಿ ತನ್ನ ಫೋನಲ್ಲಿ ತೆಗೆದುಕೊಂಡಿದ್ದಂತ ಫೋಟೋಸ್ ಕೂಡ ರಿಟ್ರೀವ್ ಮಾಡಲಾಗಿದೆ. ಜೊತೆಗೆ ಬೇರೆ ಬೇರೆ ಒಂದಷ್ಟು ವಿಚಾರಗಳನ್ನು ಕೂಡ ಅಲ್ಲಿ ಉಲ್ಲೇಖ ಮಾಡಲಾಗಿದೆ. ಇವೆಲ್ಲವೂ ಕೂಡ ಟೆಕ್ನಿಕಲ್ ಎವಿಡೆನ್ಸ್ ಆಗುತ್ತೆ. ಜೊತೆಗೆ ದರ್ಶನ್ ಆ ಸಂದರ್ಭದಲ್ಲಿ ಅಲ್ಲಿ ಇದ್ದಿದ್ದಕ್ಕೆ ಆ ಟವರ್ ಲೊಕೇಶನ್ ಅದನ್ನು ಫೈಂಡ್ ಔಟ್ ಮಾಡ್ತಾರಲ್ಲ, ಅದನ್ನು ಕೂಡ ಫೈಂಡ್ ಔಟ್ ಮಾಡಿದ್ದಾರೆ. pavitra gowda ಅಲ್ಲಿ ಇದ್ದಿದ್ದಕ್ಕೂ ಕೂಡ ಫೈಂಡ್ ಔಟ್ ಮಾಡಿದ್ದಾರೆ. ಜೊತೆಗೆ pavitra gowda ಚಪ್ಪಲಿಯಲ್ಲಿ ರೇಣುಕಾಸ್ವಾಮಿ ರಕ್ತದ ಕಲೆ ಪತ್ತೆಯಾಗಿದೆ. pavitra gowda ಬಟ್ಟೆಯಲ್ಲಿ ರೇಣುಕಾಸ್ವಾಮಿ ರಕ್ತದ ಕಲೆ ಪತ್ತೆಯಾಗಿದೆ. ದರ್ಶನ್ ಶೂನಲ್ಲಿ ರೇಣುಕಾಸ್ವಾಮಿ ರಕ್ತದ ಕಲೆ ಪತ್ತೆಯಾಗಿದೆ. ದರ್ಶನ್ ಬಟ್ಟೆಯಲ್ಲೂ ಕೂಡ ರೇಣುಕಾಸ್ವಾಮಿ ರಕ್ತದ ಕಲೆ ಪತ್ತೆಯಾಗಿದೆ. ಇದೆಲ್ಲವೂ ಕೂಡ ಅವರಿಬ್ಬರ ವಿರುದ್ಧದ ಪ್ರಮುಖವಾದಂತ ಸಾಕ್ಷಿ ಆಗತ್ತೆ. ಇನ್ನು ಘಟನೆ ಹೇಗೆ ನಡೀತು ಅಂತ ಮತ್ತೆ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ವಿಡಿಯೋ ಕೂಡ ತುಂಬಾ ಲ್ಯಾಗ್ ಆಗ್ತಾ ಹೋಗುತ್ತೆ. pavitra gowda ಮೆಸೇಜ್ ಮಾಡಿದ್ದ, ಆಕೆ ತನ್ನ ಸಹಾಯಕ ಪವನ್ ತಿಳಿಸ್ತಾ, ಪವನಿಂದ ಅದು ರಾಘವೇಂದ್ರ ವಿಚಾರ ಹೋಯ್ತು. ರಾಘವೇಂದ್ರ ರೇಣುಕಾಸ್ವಾಮಿನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಬರ್ತಾನೆ. ಪಟ್ಟಣಗೆರೆ ಶೆಡ್ ನಲ್ಲಿ ಮನಸ್ಸಿಗೆ ಬಂದ ಹಾಗೆ ಹಿಂಸೆ ಕೊಟ್ಟಿದ್ದಾರೆ, ಅದು ಕೂಡ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆ. ಫುಟ್ಬಾಲ್ ರೀತಿಯಲ್ಲಿ ಆ ಕಡೆಯಿಂದ ಈ ಕಡೆ ಒದ್ದಾಡಿಸಿದ್ದಾರೆ, ಕರೆಂಟ್ ಶಾಕ್ ಕೊಟ್ಟಿದ್ದಾರೆ, ಬೆನ್ನಿಗೆ ಬಾಸುಂಡೆ ಹಾಕಿದ್ದಾರೆ, ಮುಖ ಮೂತಿ ಎಲ್ಲವನ್ನು ಕೂಡ ಮುರಿದು ಹಾಕಿಬಿಟ್ಟಿದ್ದಾರೆ. ಈ ಆತನಿಗೆ ನಿರಂತರವಾಗಿ ಈ ಭೂಮಿ ಮೇಲೆ ಯಾವ ಹಿಂಸೆಯನ್ನ ಅನುಭವಿಸಬಾರ್ದು ಒಬ್ಬ ಮನುಷ್ಯ, ಆ ರೀತಿಯಾದಂತಹ ಹಿಂಸೆಯನ್ನ ಕೊಟ್ಟಿದ್ದಾರೆ. ಅದೆಲ್ಲವೂ ಕೂಡ ಇದೀಗ ಚಾರ್ಜ್ ಶೀಟ್ ನಲ್ಲಿ ನೀಟಾಗಿ ಉಲ್ಲೇಖ ಆಗಿದೆ. pavitra gowda ಪಾತ್ರ ಏನು ಚಾರ್ಜ್ ಶೀಟ್ ನಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಇದೆಲ್ಲದಕ್ಕೂ ಕೂಡ ಮೂಲ ಕಾರಣ pavitra gowda. pavitra gowda ಇಂದನೇ ಇಂಥದೊಂದು ಕೃತ್ಯ ಆಗಿದೆ ಅಂತ. ಜೊತೆಗೆ ರೇಣುಕಾಸ್ವಾಮಿಗೆ ಹಿಂಸೆ ಕೊಡುವ ಸಂದರ್ಭದಲ್ಲಿ pavitra gowda ಅಲ್ಲಿ ಇದ್ಲಂತೆ, ಅದು ಕೂಡ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆ ಸಾಕ್ಷಿ ಸಹಿತವಾಗಿ. ಸುಖ ಸುಮ್ಮನೆ ಊಹಾಪೋಹ ಮತ್ತೊಂದು ಮಗದೊಂದು ಯಾವುದೂ ಇಲ್ಲ, ಸಾಕ್ಷಿ ಸಹಿತವಾಗಿ pavitra gowda ಅಲ್ಲಿ ಇದ್ದಂತ ವಿಚಾರವನ್ನ ಪೊಲೀಸರು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಏನೇನ್ ಆಯ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಹೆಚ್ಚು ಕಡಿಮೆ 11 ಜನ ರೇಣುಕಾಸ್ವಾಮಿ ಮೇಲೆ ಮುಗಿಬೀಳ್ತಾರೆ. ಮನಸ್ಸಿಗೆ ಬಂದ ಹಾಗೆ ಹೊಡೆದು ರೇಣುಕಾಸ್ವಾಮಿಯನ್ನ, ರಕ್ತದ ಮಡುವಿನಲ್ಲಿದ್ದಂತ ರೇಣುಕಾಸ್ವಾಮಿಯನ್ನ pavitra gowda ಕಾಲಿಗೆ ಎಸ್ತಂತ ಸಂದರ್ಭದಲ್ಲಿ, ಅಂದ್ರೆ pavitra gowda ಕ್ಷಮೆ ಕೇಳು ಅಂತ ಹೇಳಿದ ಸಂದರ್ಭದಲ್ಲಿ ರೇಣುಕಾಸ್ವಾಮಿ ಕ್ಷಮೆ ಕೇಳಿದ್ದಾನೆ. ಆ ಫೋಟೋವನ್ನ ವಿನಯ್ ತೆಗೆದಿದ್ದ, ಅದನ್ನು ಡಿಲೀಟ್ ಮಾಡಿದ್ದ, ಅದನ್ನು ಕೂಡ ರಿಟ್ರೀವ್ ಮಾಡಿದ್ದಾರೆ, ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆಗ pavitra gowda ಚಪ್ಪಲಿಲಿ ಹೊಡಿತಾಳಂತೆ, ಜೊತೆಗೆ ನೀನು ಬದುಕೋದಕ್ಕೆ ನಿನಗೆ ಯಾವ ಅರ್ಹತೆಯೂ ಕೂಡ ಇಲ್ಲ ಅಂತ ಹೇಳಿ pavitra gowda ಕಿರ್ಚಾಡ್ತಾಳಂತೆ. ಅಷ್ಟು ಮಾತ್ರ ಅಲ್ಲ, pavitra gowda ಉದ್ವೇಗಕ್ಕೊಳಗಾಗಿ ಅವನ್ನ ಸಾಯಿಸ್ರೋ, ಬಡಿರೋ, ಹೊಡಿರೋ ಅಂತ ಹೇಳ್ತಾ ಹೋಗ್ತಾಳೆ. ಆಗ ಅಲ್ಲಿದ್ದಂತ ಆರೋಪಿಗಳು ಇನ್ನಷ್ಟು ಆ ಉದ್ವೇಗದಲ್ಲಿ ಅಥವಾ ಉತ್ಸಾಹದಲ್ಲಿ ಆತನಿಗೆ ಹೊಡೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇದು ಒಟ್ಟಾರೆಯಾಗಿ pavitra gowda ಪಾತ್ರ. ದರ್ಶನ್ ಪಾತ್ರ ಏನು? ದರ್ಶನ್ A2 ಆಗೋದಿಕ್ಕೆ ಎಲ್ಲಾ ರೀತಿಯಲ್ಲೂ ಕೂಡ ಅರ್ಹ ವ್ಯಕ್ತಿ ಅನ್ನೋದನ್ನ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ಆರೋಪಿ ನಂಬರ್ 2 ಆಗೋದಿಕ್ಕೆ ಯಾವ ಕಾರಣಕ್ಕಾಗಿ ಅಂದ್ರೆ ಆತನನ್ನು ಕಿಡ್ನಾಪ್ ಮಾಡಿಸಿದ್ದು ದರ್ಶನ್, ಆತನಿಗೆ ಹೊಡೆದಿದ್ದು ದರ್ಶನ್, ಆತನನ್ನ ಸಾಯಿಸಿದ ನಂತರ ಸಾಕ್ಷಿ ನಾಶಕ್ಕೆ ಪ್ರಯತ್ನ ಪಟ್ಟಿದ್ದು ದರ್ಶನ್, ಹಣ ಕೊಟ್ಟು ಕೇಸನ್ನ ಮುಚ್ಚಾಕೋದಿಕ್ಕೆ ಪ್ರಯತ್ನ ಪಟ್ಟಿದ್ದು ಕೂಡ ದರ್ಶನ್. ಇದೆಲ್ಲವೂ ಕೂಡ ದರ್ಶನ್ ಪಾತ್ರ. ಅದಕ್ಕೆ ಬೇಕಾದಂತ ಸಾಕ್ಷಿಯನ್ನು ಕೂಡ ಪೊಲೀಸರು ಸಂಗ್ರಹಿಸಿದ್ದಾರೆ. ಇನ್ನು ಮುಂದೆ ನಾವು ವಾದ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ತಪ್ಪಿಲ್ಲ ಹಾಗೆ ಹೀಗೆ ಅಂತ ಹೇಳಿ. ಹಾಗಾದ್ರೆ ಮುಂದೇನು? ಮುಂದೆ ನಟ ದರ್ಶನ್ ಮತ್ತೆ ಉಳಿದಂತ ಆರೋಪಿಗಳು ಜಾಮೀನಿಗೆ ಪ್ರಯತ್ನ ಪಡಬೇಕು. ಆದ್ರೆ ಸದ್ಯಕ್ಕೆ ಬೇಲ್ ಸಿಗುವಂತ ಸಾಧ್ಯತೆಗಳು ಬಹಳ ಕಡಿಮೆ. ಚಾರ್ಜ್ ಶೀಟ್ ನಂತರ ಈಗ ಬೇಲ್ಗೊಂದು ಆಪ್ಷನ್ ಓಪನ್ ಆಗ್ತಿದೆ ಅವರಿಗೆ. ಹಾಗಂದ ಮಾತ್ರಕ್ಕೆ ಜಾಮೀನಿಗೆ ಅರ್ಜಿ ಸಲ್ಲಿಸಿದ ತಕ್ಷಣ ಜಾಮೀನು ಸಿಗುವಂತ ಸಾಧ್ಯತೆ ಕಡಿಮೆ. ಯಾಕಂದ್ರೆ ಚಾರ್ಜ್ ಶೀಟ್ ತುಂಬಾ ಸ್ಟ್ರಾಂಗ್ ಆಗಿದೆ. ಈ ಆರೋಪಿಗಳು ಹೊರಗಡೆ ಹೋದ್ರೆ ಸಾಕ್ಷಿ ಮೇಲೆ ಪ್ರಭಾವ ಬೀರ್ಬೋದು, ಸಾಕ್ಷಿ ಮೇಲೆ ಒತ್ತಡವನ್ನು ಹೇರಬಹುದು. ಜೊತೆಗೆ ಭೀಕರ ಕೊಲೆ ಆಗಿರುವಂತ ಕಾರಣಕ್ಕಾಗಿ ಬೇಲ್ ಸಿಗುವಂತ ಸಾಧ್ಯತೆ ತೀರಾ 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 ಕಡಿಮೆ ಇದೆ. ಮುಂದಿನ ಪ್ರಕ್ರಿಯೆ ಏನು, ಯಾವಾಗ ಶಿಕ್ಷೆ ಪ್ರಕಟ ಆಗುತ್ತೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಮುಂದೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಇಂದ ಇದನ್ನು ಸೆಷನ್ಸ್ ಕೋರ್ಟ್ಗೆ ವರ್ಗಾವಣೆ ಮಾಡಲಾಗುತ್ತೆ. ಅಲ್ಲಿ ಆರೋಪಿಗಳಿಗೆ ಸಮನ್ಸ್ ಅನ್ನ ನೀಡಲಾಗುತ್ತೆ. ಈ ಚಾರ್ಜ್ ಶೀಟ್ಗೆ ಸಂಬಂಧಪಟ್ಟಾಗ ಏನ್ ಹೇಳ್ತೀರಿ ಅಂತ ಅವನ್ನ ಪ್ರಶ್ನೆ ಮಾಡಲಾಗುತ್ತೆ. ಅದಾದ ಬಳಿಕ ಟ್ರಯಲ್ಸ್ ಆರಂಭ ಆಗುತ್ತೆ. ಅದಾದ ಬಳಿಕ ವಾದ ಪ್ರತಿವಾದ ಎಲ್ಲವೂ ಕೂಡ ನಡೆಯುತ್ತೆ. ಒಂದಷ್ಟು ಸುದೀರ್ಘವಾದಂತ ಟೈಮ್ ತೆಗೆದುಕೊಳ್ಳುತ್ತೆ. ನಾರ್ಮಲ್ ಕೋರ್ಟ್ ಅಂತ ಆದ್ರೆ ಹೆಚ್ಚು ಕಡಿಮೆ 2 ವರ್ಷ ಟೈಮ್ ತೆಗೆದುಕೊಳ್ಬಹುದು. ಅದಾದ ಬಳಿಕ ಶಿಕ್ಷೆ ಎಷ್ಟು ಏನು ಎತ್ತ ಅನ್ನೋದು ಪ್ರಕಟ ಆಗತ್ತೆ. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ಪೊಲೀಸರು ಮನವಿ ಮಾಡ್ಕೊಳ್ತಿದ್ದಾರೆ. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅಥವಾ ಸ್ಪೆಷಲ್ ಕೋರ್ಟ್ ಏನಾದ್ರೂ ಆಯ್ತು ಅಂತಾದ್ರೆ 8ರಿಂದ 9 ತಿಂಗಳ ಒಳಗಾಗಿ ಎಲ್ಲವೂ ಕೂಡ ಮುಕ್ತಾಯಗೊಂಡು ಶಿಕ್ಷೆಯ ಪ್ರಮಾಣ ಪ್ರಕಟ ಆಗುವಂತ ಸಾಧ್ಯತೆ ಇದೆ. ಇದು ಒಟ್ಟಾರೆಯಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಡೀಟೇಲ್ಸ್. ನೋಡೋಣ, ಮುಂದೆ ಇನ್ನೊಂದಷ್ಟು ಡೀಟೇಲ್ಸ್ ಸಿಗ್ತಾ ಹೋಗುತ್ತೆ, ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.